ಎಷ್ಟು ಪೆಟ್ರೋಲ್ ಹಾಕಿದ್ ಗಿಡ?
ಮೂವತ್ತು ರೂಪಾಯಿ ಪೆಟ್ರೋಲ್ ಹಾಕಿದ ಮರ, ದರಿದ್ರ ಜೀವನ ಕಡೆ ಒಂದ ಮಾನ್ ಜೊತೆಗೆ.
ಮೂವತ್ತು ರೂಪಾಯಿ ಪೆಟ್ರೋಲ್ ಕತ್ತಿ ಅಂತಂದು ಕಡೆ ಹೇಳ್ತೇನ. ನಾವು ನಮ್ಮ ಫ್ರೆಂಡ್ಸ್ ಕುಂದ ಉತ್ಸವಕ್ಕೆ ಹೋಯ್ತು. ಅಲ್ಲಿ ಹಾಪು ದಾರಿ ಫುಲ್ ಬ್ಲಾಕೆ.
ಏನ್ರಿ
ಹಿಂಗಿನ ಹೆಸಕ್ಕೆಲ್ಲ ಕಮ್ಮಿ ಇಲ್ಲೇವ. ನಾವು ಹಂಗೆ ಹೇಳ್ಕೊಂಡು ಗಾಡಿ ಇಟ್ಟಿಗೆ ಸೀದಾ ನಡ್ಕೊಂಡು ಹೋದ್ವು. ಎರಡು ಎರಡು ಕಿಲೋಮೀಟರ್ ನಡೆದು ಅದ್ರ ನಡೆದೇ ಗೊತ್ತಿಲ್ಲ ಕಣಿ ಒಂಚೂರು. ನಮ್ಮ ಸೈಡಪ್ಪ ಹಬ್ಬ ಜಾತ್ರೆ ಉತ್ಸವ ಎಲ್ಲ ಮರೋಕತ್ತವ ಹಂಗೆ ಇದೆ ಕುಂದ ಉತ್ಸವ ಒಂದ್ಸಲಿ ಕಾಣಿ. ಅದು ನೀವು ಎಷ್ಟು ವರ್ಷ ಆ ಪ್ಲೇಸ್ ಬಂದ್ರೆ ಕಣ್ಣಿ ಕಡ್ದಾಗಿರುತ್ತೆ ಹಂಗೆ.
ಒಳ್ಳೇದಾಯ್ತು.
ಆಚೆಗೀಚೆಗೆ ಒಂದ್ಸಲಿ ತಿರ್ಗಾಡಿ ಬಂದು ಕೂತ್ಕೊಂಬತ್ತಿ ಚಂದನ್ ಶೆಟ್ಟಿ ಶೋ ಶುರು ಆಯ್ತು. ಚಂದನ್ ಶೆಟ್ಟಿ ಶೋ ಶುರು ಆದ ಸರಿ ನಮ್ಮ ಗಂಡೆ ನಿದ್ರೆ ಶುರು ಆಯ್ತು. ಇಲ್ಲಿ ಗಣಿ ಅವ್ನು ಕಣ್ ಕಣಿ
ಹೈ ಹೀಲ್ಸ್ ಅಲ್ಲಿ ಫ್ಲೋರೇ ಗೆಳಿತಾರೆ ಪರ್ಷನ್ ಕ್ಯಾಟೇಶನ್. ಲಾಲಿಪಾಪ್ ಕೊಡೋದಂದ್ರೆ ಇವಳಿಗೆ ತುಂಬಾ ಇಷ್ಟ. ಒಂದೊಂದಾಗ ಕೊಡ್ತಾಳ.
ಅಂತೂ ಇಂತೂ ಲಾಸ್ಟಿಗೆ ಪ್ರೋಗ್ರಾಮ್ ಮುಗೀತು. ಅಲ್ಲಿಂದ ಪಟಾಕಿ ಹೊಡೆಸಿ ಮನೆಗೆ ಹೊರಟು ನಾವು.
ಹುಚ್ಚಿ ಬತ್ತಾ?
ಖುಷಿ ಬತ್ತಾ?
ಹುಚ್ಚಿ ಬತ್ತಾ ಇವ್ ಯಾವ ಮರ? ನೀನ್ ನನ್ ಗಾಡಿ ಎಂತ ಮಾಡು ಕೇಳಿ ನಿಂಗೆ ಅವನೊಂದು ಹುಚ್ಚಿ ಐತೆ.
ಕಾಣಿ ಕಾಣಿ ಹಿಂಗಿಂದ ಕೈ ಕೊಚ್ಚು ಮಾಡೋದು ಕಾಣಿ. ಮಧ್ಯೆ ದಾರಿ ಇಳಿಸ್ಕೊಂಡು ನಮ್ದು ಗಾಡಿ ಪೆಟ್ರೋಲ್ ಪೈಪ್ ಎಲ್ಲ ತೆಗೆದು ಇಂಥ ಕೆಲಸ ಮಾಡಿ ಮಧ್ಯೆ ರೋಡ ಬಿಟ್ಟಿಗೆ ಹೋಯ್ದ. ಅದ್ರಾಗೂ ನಮ್ದ್ರ ಪೆಟ್ರೋಲ್ ಹಾಕೋ ಒಬ್ಬ ಸಾಹುಕಾರ ಇದ್ದ. ಎಷ್ಟರ ಸಾಹುಕಾರ ಅಂದ್ರೆ ಕಾಣಿ ನಿಮ್ಗೆ ಹೇಳ್ತೆ ಕಣಿಗೆ.
ಎಷ್ಟು ಪೆಟ್ರೋಲ್ ಹಾಕಿದ್ ಗಿಡ?
ಮೂವತ್ತು ರೂಪಾಯಿ ಪೆಟ್ರೋಲ್ ಹಾಕಿದ ಮರ, ದರಿದ್ರ ಜೀವನ ಕಡೆ ಒಂದ ಮಾನ್ ಜೊತೆಗೆ.
ಮೂವತ್ತು ರೂಪಾಯ?
ದರಿದ್ರ ಜೀವನ.
ಇಂತ ಏನು?
ಹ? ಇಡೀ ಹಬ್ಬದಾಗ ಹೋಯ್ತ ಮರ, ಒಂದ್ ರೂಪಾಯಿ ಖರ್ಚು ಮಾಡ್ಲ ದರಿದ್ರ ನನ್ ಮಗ.
ಇವತ್ತು ಅದು ಇದೇ ಕತಿ ಕಾಣಿ. ಇನ್ನೊಂದು ನೆಕ್ಸ್ಟ್ ಅವ್ರು ಗಮ್ಮತ್ತು ವೀಡಿಯೋದ ಸಿಗ್ತೆ ನಿಮಗೆ. ಹಾ ಬತ್ತೆಕಾ.